ವಿಡಿಯೋನ ಪೂರ್ತಿ ಮುಗಿಯೋವರೆಗೂ ನೋಡಿ, ಕೊನೆ ತನಕ ನೋಡಿ. ಇದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಯುತ್ತೆ. ನಾವು ಸಸಿಯನ್ನು ತಯಾರು ಮಾಡ್ಕೊಳ್ಬೋದು. ಸಸಿಯಿಂದ ನಮಗೆ ಅನುಕೂಲ ಇದೆ. ಸಸಿ ನಾಟಿ ಮಾಡಿದರೆ ನಮ್ಮ ಕಬ್ಬು ಕೂಡ ಕಡಿಮೆ ಕಡಿಮೆ ಕಬ್ಬಿನಲ್ಲಿ ನಾವು ಒಂದು ನಾಟಿಯನ್ನು ಮಾಡ್ಬೋದು. ಹಾಗೆ ಖರ್ಚು ಕೂಡ ಏನೂ ಇಲ್ಲ ಸ್ನೇಹಿತರೆ. ನಾನು ಮಾಡಿದ್ದೀನಿ ಇಲ್ಲಿ ಕಬ್ಬು, ನಮ್ಮದೇ ಕಬ್ಬು. ಒಂದು ಎರಡು ಮೂರು ನಾಲ್ಕು ಚೀಲ, ಈ ಪ್ಲಾಸ್ಟಿಕ್ ಗೊಬ್ಬರ ಚೀಲ ಅಥವಾ ಯಾವುದೋ ಒಂದು ಚೀಲಗಳನ್ನು ನಾವಿಲ್ಲಿ ಬಳಸಿ ಈ ರೀತಿ ಒಂದು ಸಸಿಯನ್ನು ನಾವು ತಯಾರು ಮಾಡಿದ್ದೀವಿ ಸ್ನೇಹಿತರೆ. ಈಸಿಯಾದ ಮೆಥಡ್ಡು, ಇದನ್ನು ಮಾಡ್ಕೋಬಹುದು ರೈತರು, ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ನಾನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನೀವು ಕೂಡ ಅಳವಡಿಸ್ಕೊಳ್ಳಿ, ನೀವು ಒಮ್ಮೆ ಮಾಡಿ ನೋಡಿ. ಒಳ್ಳೆಯದಿದೆ, ಅನುಕೂಲ ಇದೆ. ನಾವು ಸಸಿಯನ್ನು ನಾಟಿ ಮಾಡ್ಬೋದು. ಹೋದ ಬಾರಿ ಸಸಿ ನಾಟಿ ಮಾಡಿ ಸರಿಯಾಗಿ ಅವು ಜರ್ಮಿನೇಷನ್ ಆಗಲಿ, ಬೆಳವಣಿಗೆ ಆಗಲಿ ಆಗ್ತಾ ಬಂದಿದ್ದು ಸ್ನೇಹಿತರೆ. ತುಂಬ ಚೆನ್ನಾಗಿ ಬರ್ತವೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ನೀವು ಕೂಡ ಅದನ್ನು ಅಳವಡಿಸಿ ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಎಲ್ಲರಿಗೂ ನಮ್ಮ Krushiyinda khushi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನೀವು ಈಗಾಗಲೇ ತಮ್ಮೆಲ್ಲ ನೋಡಿರ್ಬೋದು ಪಾರ್ಟ್ 1 ಈ ಕಬ್ಬಿನ ಸಸಿಯನ್ನು ನಮ್ಮ ಜಮೀನಿನಲ್ಲಿ ನಾವು ತಯಾರು ಮಾಡಿಕೊಂಡು ನಮ್ಮ ಜಮೀನಿಗೆ ಆಗುವಷ್ಟು ಸಸಿಗಳನ್ನು ನಾವು ತಯಾರು ಮಾಡ್ಕೊಳ್ತಕ್ಕಂಥ ಒಂದು ವಿಡಿಯೋ, ಎರಡು ವಿಡಿಯೋಗಳನ್ನು ಮಾಡಿದ್ದೆ ಸ್ನೇಹಿತರೆ. ಇದು ಮೂರನೇ ವಿಡಿಯೋ. ಈಗ ಸಸಿ ತಯಾರಿ ಆಗಿವೆ, ಅವನ್ನ ನಾವು ಯಾವ ರೀತಿ ಪ್ಲಾಂಟೇಷನ್ ಮಾಡಬೇಕು, ಒಂದು ತಿಂಗಳಲ್ಲಿ ಇವು ಪರಿಪೂರ್ಣವಾಗಿ ಬಂದಿವೆ ಸ್ನೇಹಿತರೆ. ಇವುಗಳನ್ನು ನಾವು ನಾಟಿ ಮಾಡ್ಬೋದು ಅಂತಕ್ಕಂಥ ವಿಡಿಯೋನ ಇಲ್ಲಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸರಿಯಾಗಿ 30 ದಿವಸದ ಒಂದು ಸಸಿಗಳನ್ಬೋದು ಸ್ನೇಹಿತರೆ. ಇವು ಯಾವ ರೀತಿ ಒಂದು ಈ ನಾಟಿ ಮಾಡಲು ಅನುಕೂಲವಾಗುವ ಸ್ಥಿತಿಯಲ್ಲಿ ಇವು ತಯಾರಾಗಿವೆ ಅನ್ಬೋದು ಸ್ನೇಹಿತರೆ. ನೋಡಿ, ಕರೆಕ್ಟಾಗಿ ಒಂದು ತಿಂಗಳಾಯಿತು ಇವುಗಳಿಗೆ. ಇನ್ನೇನು ಇವನ್ನ ನಾವು ನಾಟಿ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿವೆ ಸಸಿನ ನಾಟಿ. ನಾವು ಸಸಿ ನಮ್ಮ ಜಮೀನಿಗೆ ಬೇಕಾಗಿರತಕ್ಕಂಥ ಸಸಿಗಳನ್ನು ನಾವು ತಯಾರು ಮಾಡಿಕೊಂಡು ನಾಟಿ ಮಾಡ್ಬೋದು ಅಂತಕ್ಕಂಥ ವಿಷಯವನ್ನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಇದು 2-3 ಬಾರಿ ನಾನು ಇದನ್ನು ಪ್ರಯತ್ನ ಮಾಡಿದ್ದೆ. ಇದರಿಂದ ಒಂದು ಅನುಕೂಲ ಆಗಿದೆ ಸ್ನೇಹಿತರೆ. ಸಸಿಗಳನ್ನು ನಾವು ತಯಾರು ಮಾಡಿಕೊಂಡು ಕಡಿಮೆ ಖರ್ಚಿನಲ್ಲಿ ನಾವು ಈ ಸಸಿಗಳನ್ನು ತಯಾರು ಮಾಡಿಕೊಂಡು ನಮ್ಮ ಜಮೀನಿಗೆ ನಾವು ನಾಟಿ ಮಾಡ್ಬೋದು ಅಂತ ಒಂದು ಪ್ರಾಕ್ಟಿಕಲ್ ವಿಡಿಯೋಗಳನ್ನು ನಾನು ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡಿರ್ಬೋದು ಹಿಂದೆ 1 2 ಭಾಗ 1 ಭಾಗ 2 ಭಾಗ 3 ಅಂತ ಈ ಮೂರನೇ ಭಾಗನ ಈ ನಾಟಿ ಮಾಡುವ ಒಂದು ಪೂರ್ವದಲ್ಲಿ ಇದನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಹಿಂದಿನ ವಿಡಿಯೋಗಳನ್ನು ನೋಡಿರ್ಬೋದು. ಒಂದು ಕಣ್ಣಿನ ಒಂದು ಬಡ್ ಕಟ್ ಮಾಡುವುದಾಗಿರ್ಬೋದು, ಅದನ್ನು ಯಾವ ರೀತಿ ನಾವು ಜೋಡಿಸಬೇಕು, ಯಾವ ರೀತಿ ನಾವು ಮುಚ್ಚಿಗೆ ಹಾಕಬೇಕು, ಆಮೇಲೆ ಎಷ್ಟು ಮಣ್ಣು ಯೂಸ್ ಮಾಡಬೇಕು, ಒಂದು ಚೀಲದಲ್ಲಿ ಎಷ್ಟು ಕೊಡುತ್ತವೆ, ಈ ರೀತಿ ಎಲ್ಲ ಒಂದು ಪ್ರತಿಯೊಂದನ್ನು ವಿಡಿಯೋದಲ್ಲಿ ಮಾಡಿ ಹೇಳಿದ್ದೀನಿ ಸ್ನೇಹಿತರೆ. ಹಿಂದಿನ ಭಾಗ 1, ಭಾಗ 2ರಲ್ಲಿ. ಇದು ಈಗ ನಾಟಿಗೆ ಸಿದ್ಧವಾಗಿರ್ತಕ್ಕಂಥ ಒಂದು ಸಸಿಗಳು ಅನ್ಬೋದು ಸ್ನೇಹಿತರೆ. ಇವುಗಳನ್ನು ನಾವು ನಾಟಿ ಮಾಡ್ಬೋದು. ನಾಟಿ ಮಾಡಿದರೆ ಹುಸಿ ಕೂಡ ಹೋಗಲ್ಲ. ತುಂಬ ಒಂದು ಈ ನರ್ಸರಿಯಲ್ಲಿ ಆಗಿದ್ದರೆ ಅವು ಒಂದು ಗ್ರೀನ್ ಹೌಸ್ದಲ್ಲಿ ಒಂದು ನೆರಳಲ್ಲಿ ಬೆಳೀತವೆ ಅವು. ಆದರೆ ಇವು ಹೊರಗೆ ನಮಗೆ ಇಲ್ಲಿ ಬಿಸಿಲಿಗೆ ಒಡ್ಡಿ ಮಾಡಿರ್ತಕ್ಕಂಥ ಸಸಿಗಳಾಗಿರ್ತವೆ ಇವು. ನಾವು ಜಮೀನಿಗೆ ನಾಟಿ ಮಾಡಿದಾಗ ಯಾವುದೇ ಒಂದು ಅನಾನುಕೂಲವಿಲ್ಲದೆ ನಾಟಿ ಆಗ್ತವೆ ಅನ್ಬೋದು ಸ್ನೇಹಿತರೆ. ನೀವು ನೋಡ್ಬೋದು ಯಾವ ರೀತಿ ಚೆನ್ನಾಗಿನೇ ಬಂದಿವೆ. ಇನ್ನೇನು ಇವನ್ನ ಇಂದು ನಾಳೆ ಅಥವಾ ನಾವು ನಾಟಿ ಮಾಡೋರಿದ್ದೀವಿ ಸ್ನೇಹಿತರೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮ್ಮ ಆತ್ಮೀಯ ರೈತ ಬಾಂಧವರೇ, ಇದಕ್ಕಾಗಿರ್ತಕ್ಕಂಥ ಖರ್ಚು ನಿಮಗೆ ಸಂಕ್ಷಿಪ್ತವಾಗಿ ಹೇಳೋದಾದರೆ ಸ್ನೇಹಿತರೆ, ಇದಕ್ಕೆ ಕಬ್ಬಿಗೆ ನಾವು ಖರ್ಚೇ ಆಗಿಲ್ಲ, ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಹೇಳ್ತೀನಿ. ಇದಕ್ಕೆ ನಾವು 5 ರೂಪಾಯಿಗೆ ಒಂದರಂತೆ ಚೀಲ, ಈ ಪ್ಲಾಸ್ಟಿಕ್ ಚೀಲವನ್ನು ತಂದಿದ್ವಿ. 5 ರೂಪಾಯಿಗೆ ಒಂದರಂತೆ ಒಂದು 10 ಚೀಲ 50 ರೂಪಾಯಿ. ಆಮೇಲೆ 500 ಕೆಜಿ ಕಬ್ಬನ್ನು ನಮ್ಮ ಜಮೀನಿನಿಂದ ನಾವು 500 ಕೆಜಿ ಕಬ್ಬನ್ನು ಬಳಸಿದ್ದೀವಿ. ಆಮೇಲೆ ಒಂದು 250 ml chlorpyrifos, ಹಾಗೆ ಒಂದು 100 ಗ್ರಾಮು ಬಾವಿಸ್ಟ್ಯಾನು, ಈ ರೀತಿ ಇವುಗಳನ್ನು ಬೀಜೋಪಚಾರಕ್ಕಾಗಿ ಬಳಸಿದ್ದೀವಿ ಸ್ನೇಹಿತರೆ. ಹಾಗೆ ಮತ್ತೇನು ಖರ್ಚು ಇಲ್ಲ ಸ್ನೇಹಿತರೆ, ಇಷ್ಟು ಮಾಡಿದರೆ ಆಯಿತು. ಹೆಚ್ಚು ಕಡಿಮೆ ನಮಗೆ ಇವು ಒಂದು 20-30 ಪೈಸೆಗೆ, ಒಂದು 20 ಪೈಸೆಗೆ ಒಂದರಂತೆ ನಮಗೆ ಇವು ಚಾರ್ಜ್ ಆಗ್ಬೋದು ಅನಿಸುತ್ತೆ. ಅಷ್ಟು ಕಡಿಮೆ ಖರ್ಚಿನಲ್ಲಿ ನಾವು ಅದನ್ನು ಸಸಿಗಳನ್ನು ಮಾಡಿಕೊಂಡು ನಮ್ಮ ಜಮೀನಿಗೆ ನಾಟಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ವಿಡಿಯೋ ಇದು. ಪೂರ್ತಿಯಾಗಿ ನೋಡಿ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.